A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ 9.3.2025ರಂದು ಶ್ರೀ ಉಸ್ಮಾನ್ ಬಾಷಾ ಅಲ್ಗುರು ಜಂಟಿ ಕಾರ್ಯದರ್ಶಿಗಳು ವಿಜಯಪುರ ವಕೀಲರ ಸಂಘ ಉತ್ತರ ಪ್ರದೇಶ ರಾಜ್ಯದ ಪ್ರಯಾಗ್ ರಾಜ್ಯದ ಮಹಾಕುಂಭಮೇಳದಲ್ಲಿ ಪಾಲ್ಗೊಂಡಂತಹ ಶ್ರೀ ಚನ್ನವೀರ್ ಹಿರೇಮಠ್ ಉಪನ್ಯಾಸಕರು ತಮ್ಮ ಮನೆಯಲ್ಲಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಉಸ್ಮಾನ್ ಬಾಷಾ ಅಲ್ಗುರು ಜಂಟಿ ಕಾರ್ಯದರ್ಶಿಗಳು ವಿಜಯಪುರ ವಕೀಲರ ಸಂಘ ಶ್ರೀ ಚನ್ನವೀರ ಹಿರೇಮಠ್ ಅವರನ್ನು ಶುಭ ಕೋರಿದರು.
ನಾನು ಪ್ರಯಾಗರಾಜ್ ಹೋಗಿ ಬಂದಿರೋದ್ರಿಂದ ನನ್ನನ್ನು ಧನ್ಯವಾದ ತಿಳಿಸಿದಂಥ ನಮ್ಮ ವಕೀಲ ಸಾಹೇಬರಿಗೂ ಮತ್ತು ಮೇಡಮ್ ಅವರಿಗೂ ನಾನು ತುಂಬ ಧನ್ಯವಾದಗಳನ್ನು ತಿಳಿಸುತ್ತೇನೆ.
आगे का जरा न्यूज बना बोट काढ, पीछे का बोटा काढ.
ಪ್ರಯಾಗರಾಜದ ಮಹಾಕುಂಭಮೇಳದ ಯಶಸ್ವಿ ಯಾತ್ರೆಯನ್ನು ಪೂರೈಸಿದ PU college ಉಪನ್ಯಾಸಕರಾದ ಚನ್ನವೀರ್ ಹಿರೇಮಠ ಸ್ವಾಮಿಗಳಿಗೆ ನಾನು ತುಂಬ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಯಾರು ಧರ್ಮ ರಕ್ಷಣೆ ಮಾಡ್ತಾರೆ, ಧರ್ಮ ನಮ್ಮ ರಕ್ಷಣೆ ಮಾಡ್ತಾರೆ. ಹೇಳ್ತಾರನ್ರಿ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತಂದ್ರೆ, ಯಾರು ನಾವು ಧರ್ಮ ಬಗ್ಗೆ ನಾವು ಬಹಳಷ್ಟು ಅಭಿಮಾನ ಪಡ್ಬೇಕು. ಯಾವುದೇ ಧರ್ಮ ಇರಲಿ, ನಮ್ಮ ಸ್ವಾಮಿಗಳಂದ್ರೆ ಪ್ರಯಾಗರಾಜನ ಯಶಸ್ವಿಯಾಗಿ ಪೂರೈಸಾರ, ಅದನ್ನ ಅಭಿನಂದನೆ ಸಲ್ಲಿಸಲು ಮತ್ತು ಖುಷಿ ಆಗ್ತದೆ ನಮ್ಗೆ ಭಾಳ. ಇನ್ನೂ ಅವರು ಮ್ಯಾರಿಡ್ ಇಲ್ರಿ, ಇದಕ್ಕೆ ಜೋಡಿ ಜೋಡಿಯಾಗಿ ಮಾಡ್ತಾ ಇದ್ದೀವಿ. ಆದ್ರೂ ಸರ್ ಬಹಳಷ್ಟು ಧಾರ್ಮಿಕ ಅದಾರ ಅವರು. ಭಾಳ ಒಳ್ಳೆಯ ಸಂಕೇತ. ಈಗಿನ ಕಾಲದಲ್ಲಿ ಧಾರ್ಮಿಕ ಇರೋದು ಭಾಳ ಕಷ್ಟ, ಭಾಳ ಕಡಿಮೆ. ಆದರೂ ಸ್ವಾಮಿಗಳು ಭಾಳ ಧಾರ್ಮಿಕ ಅದಾರ ಮತ್ತು ಒಳ್ಳೆಯ ವ್ಯಕ್ತಿತ್ವದ. ಅವ್ರ ಮುಂದೆ ಒಳ್ಳೆಯ ಜೀವನ ಆಗಲಿ ಅಂತ ಬಯಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
देखो इधर दोन जने. अब एक बार से चंद डालो पापा तुम.
नहीं, बरोबर झाली. पकडो, पकडले, ಕೊಡು ಹಾರ.